Hi friends, ಎಲ್ಲರಿಗೂ ನನ್ನ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂತೀನಿ ರೀ. ನಾನು ಆರಾಮದೀನಿ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಇವತ್ತು ನಾನು ಒಂದು ಸ್ಪೆಷಲ್ ಆದಂಥ ವಿಷಯ ತೊಗೊಂಬಂದೀನಿ ರೀ. ಅದು ಏನ ಅಂತಂದು ಹೇಳಿದ್ರೆ, ಇವು ಸಿಲ್ವರ್ ಚೈನ್ಗಳು ರೀ, ಅಂದರೆ ಬೆಳ್ಳಿ ಚೈನ್ಗಳು ರೀ ಇವು. ಅಯ್ಯೋ, ಕೆಳಗೆ ಹೋಗತ್ತನ ಮತ್ತದ. ಇವು ಬೆಳ್ಳಿ ಚೈನ ಎಲ್ಲ ಹೆಂಗೆ ಆಗ್ಬಿಟ್ಟದ ನೋಡ್ರಿ ಇವು. ಹೌದ್ರಿ, ಈ ಥರ ಎಲ್ಲ ಕರ್ರಾಗ ಆಗ್ಬಿಟ್ಟವ್ರಿ ಇವು. ನಾನು ತೊಳೆಯಕ್ಕೆ ಕೊಡ್ತಿದ್ದೆ ರೀ. ಕರೆ ಹೇಳ್ಬೇಕಂತ ಹೇಳಿದ್ರೆ ನಾನು ಪತ್ತಾರ ಮನೆಯೊಳಗೆ ತೊಳೆಯಕ್ಕೆ ಕೊಡ್ತಿದ್ದೆ ರೀ. ತೊಳೆಯಕ್ಕೆ ಕೊಟ್ಟ ತಕ್ಷಣ ಇವು ಸೌಕಳಿ ಅಂತಾರಲ್ರಿ, ಹಂಗೆ ಬಂದಂಗೆ ಆಕತ್ತವ್ರಿ ಇವು. ಹಾಗಾಗಿ ನಾವೇ ಮನೆಯೊಳಗೆ ಕ್ಲೀನಾಗಿ ಅವರು ತೊಳೆದು ಕೊಟ್ಟಿಕ್ಕಿನ ಬಲ ತೊಳೆಯೋ ಹಂಗೆ ನಾನು ಹೇಳ್ಕೊಡ್ತೀನಿ ರೀ ಇವತ್ತು. ಅದು ಹೆಂಗೆ ಅಂತ ಅಂದು ನೋಡೋಣ ರೀ. ನೋಡ್ರಿ, ಇವು ಆರಿಫನ್ ಚೈನ್ ನೋಡ್ರಿ ಇವು. ಒಂದು ದಿನ ಹಾಕೋಲ್ರಿ, ನಾನು ಹಾಕೊಂಡಿದ್ದೆ ರೀ.
ಹಿಂಗೆ ಬೆಳ್ಳಗಿರ್ಬೇಕು ಆ ಚೈನ್.
ಅಯ್ಯ ಅಂದ್ರೆ ಮತ್ತೆ ನೋಡಿ, ಇಲ್ಲೆಲ್ಲ ಕಪ್ಪಾಗ್ಯಾವ ಇವು.
ಕಪ್ಪಾಗ್ಯಾವ, ಹೌದು.
ನಾನು ಅಲ್ಲೆಲ್ಲ ಊರಾಗೆಲ್ಲ ಹಾಕೊಂಡೋಗಿದ್ನಲ್ಲ, ಮಳೆಯಾಗ ಅದೆಲ್ಲ ಹಾಕೊಂಡಿದ್ದು ಸ್ವಲ್ಪ ಇದಾಗ್ಯಾವ, ಕಲ್ಲಾಗ್ಯಾವು. ಆಮೇಲೆ ಕಡೆ ಇವನ್ ತೊಗೊಂಡಿದ್ವಿ ರೀ. ಒಮ್ಮೆ ದೇವ್ರು ಮಾಡಿದ್ವಿ ನಾವು, ಅಮ್ಮ ಬೇಡ್ಕೊಂಡಿದ್ರು ಅಂತ ಹೇಳಿ ದೇವ್ರು ಮಾಡಾಕತ್ತಿದ್ವಲ್ರಿ, ಅವತ್ತು ಹೋಗಿ ತೊಗೊಂಬಂದ್ವಿ ನಾವು ಇವನು ಇವನು ಎಲ್ಲ ಕುಡೀರಿ. ಈ ಚೈನು ಇವು ಇವು ಬಾದಾಮ್ ತೋಡ ಅಂತಾರೆ, ಬಾದಾಮ್ ತೋಡೆ ಇವು. ಇವನ್ ತೊಗೊಂಬಂದ್ವಿ. ಆಮೇಲೆ ಕಡೆ ಇವು ನನ್ನ ಚೈನ್ ರೀ. ಇವಂತೂ ನೋಡ್ರಿ ಹೆಂಗಾಗ್ಬಿಟ್ಟದು. ಇಟ್ಬಿಟ್ಟಿನಿ ರೀ, ಹಾಕೊಂಡಿಲ್ರಿ ನಾನು. ಯಾಕಂತ ಹೇಳಿದ್ರೆ ನನ್ನ ಕಾಲೊಳಗೆ ಇವು ಅದಾವ್ರಿ. ಈಗ ಕಡಗ ಹಾಕೊಂಡಿನಿ ನಾನು, ಕಡಗ ಅದಾವ್ರಿ. ಹಂಗಾಗಿ ನಾ ಚೈನ್ ಹಾಕೊಂಡೇ ಇಲ್ರಿ. ಇವನು ತೊಳಿತೀನಿ ರೀ. ಆಮೇಲೆ ಕಡೆ ಇಲ್ಲಿ ಆರಿಫನ್ ಡೈಲಿ ಯೂಸ್ ಮಾಡೋಂಥ ಚೈನ್ ಅದಾವ್ರಿ.
ನಾನು ಅಂದಿನ ಹಾಕೊಂಡಿಲ್ವಾ ಚೈನ್?
ಅಯ್ಯ, ಹಾಕೊಂಡಾಳ್ರಿ.
ಒಂದು ಸ್ವಲ್ಪ ದಿನ ಹಾಕೊಂಡೇನಿ.
ಇದು ಸ್ವಲ್ಪ ಸೌಕ್ಳಿ ಬಂದ್ವ ಅಂತ ಅಂದ್ ಬಿಟ್ಟಾಳ್ರಿ. ಈಗ ತೊಳೆದು ಕೊಟ್ಟನ ಹಾಕೊಂತಾಳ್ರಿ ಮತ್ತೆ ಆಕಿ. ಇವು ಅರ್ಶಿಯನು ರೀ ಇವು.
ತೆಗೆದಿಟ್ಬಿಟ್ಟಾಳಕ್ಕೆ ಕರ್ಗಾಗ್ಯಾವ ಅಂತಂದು.
ಇವು ಅರ್ಶಿಯನ್ ಚೈನ್ ರೀ. ಇವ ಮತ್ತು ಮದ್ವೆಗೆಲ್ಲ ಹಾಕೊಳಕ್ ಬೇಕಲ್ರಿ, ಹಾಗಾಗಿ ಇವಾಗನೆಲ್ಲ ತೊಳೆದು ಇಟ್ಬಿಡ್ತೀನಿ ರೀ ನಾನು. ಆಮೇಲೆ ಕಡೆ ಇವು ಗೋಲ್ಡ್ ರೀ. ಇದು ಗೋಲ್ಡ್ ಹೆಂಗೆ ತೊಳೆಯೋದು ಅಂತೇಳಿ ಅದನ್ನು ತೋರಿಸ್ತೀನಿ ರೀ ನಾನು. ಗೋಲ್ಡ್ ತೊಳೆದ್ರಿ. ಇವು ಜಬ್ಕೆ ರೀ ಇವು. ಇವು ಆರಿಪಾಗ ಅಂತ ಹೇಳಿ ತೊಗೊಂಬಂದಿದ್ದು ನಾನು. ಜುಮ್ಕಿ ಬಿಂಡಲ್ಲಿದಾವ್ರಿ. ನಾನು ಜುಮ್ಕಿ ಬಿಡ ಮೊನ್ನೆ ಜುಮ್ಕಿ ಮುರಿದು ಬಿಟ್ಟಿದ್ದು ರೀಪ ನಾನು. ಒಂದು ಜುಮ್ಕಿ ಇಲ್ಲ ತನ್ನ ಜುಮ್ಕಿನ ತೊಳೆಯಿದ್ದು ನಾನು ಮುರ್ಕೊಂಬಿಟ್ಟಿತ್ರಿ. ಅದು ಮಾಡ್ಸಕ್ಕೆ ಕೊಟ್ಟೆ, ಮಾಡ್ಸಕ್ಕೆ ಕೊಟ್ರೆ ಅವು ಕೂಡಲೇ ಇಲ್ಲ ಅಂತ್ರಿ. ಹಾಗಾಗಿ ಆ ಜುಮ್ಕಿ ಹಾಕಿ ನಾನು ಇವು ಕೆಳಗಿನದಲ್ರಿ ಬೇರೆವು ಅವನ್ನ ಅಷ್ಟ ತೊಗೊಂಬಂದಿವಿ.
ಕೆಳಗಿನ.
ಮ್ಯಾಗಿನ ಬೆಂಡಲ್ಲಿ ಮೊದ್ಲಿನ ಒಯ್ದು ಇವನ್ ಮಾತ್ರ ಹಾಕಿ ತೊಗೊಂಬಂದಿದ್ದು ರೀ. ಹಾಗಾಗಿ ಈಗೇನು ತೊಳೆಯಂಗಿಲ್ಲ ರೀ ನಾನು. ಅದ್ರ ಜೋಡಿ ಬಂದು ಹಂಗೆ ಇಟ್ಕೊಂಬಂದ್ಬಿಟ್ಟೆ. ಇವನ್ನ ಹಂಗೆ ತೆಗ್ದು ಇಟ್ಬಿಡ್ತೀನಿ ರೀ. ಇಲ್ಲಿ ನೋಡ್ರಿ, ಒಂದು ಪಾತ್ರೆ ಒಳಗೆ ನೀರು ಕಾಯ್ಕಿಟ್ಟೀನಿ ನಾನು. ಇದಕ್ಕೆ ಓನ್ಲಿ ಏನು ಹಾಕೊಳ್ಳೋಣಪ್ಪ ಅಂದ್ರೆ ಚಹಾ ಪುಡಿ ಅಷ್ಟೆ. ಮನೆಯೊಳಗಿದ್ದಂಥದ್ದನ್ನು ಚಹಾ ಪುಡಿ ಒಂದು 4-5 ಟೀ ಸ್ಪೂನ್ ಅಷ್ಟೇ ಚಹಾ ಪುಡಿ ಹಾಕೊಂಬಿಡೋಣ ರೀ. ಹಾಕೊಂಡು ಇವಾಗ ಇದನ್ನ ಚಲೋ ಕುದ್ಸನ್ರಿ ಒಂದು 5 ನಿಮಿಷ ರೀ. ಆರಿಫಾ, ಚಹಾ ಪುಡಿ ಕುದಿಯಕ್ಕೆ ಇಟ್ಟತ್ತಲ್ಲಮ್ಮ, ಅದು ಕುದ್ದಿರ್ಬೇಕು ಇವಾಗ.
ಹ್ಞೂ.
ಅದನ್ನು ತಗೋ, ಸೋಡಾ ಪುಡಿ ತಗೋ, ಡಿಟರ್ಜೆಂಟ್ ಪೌಡ್ರ್ ತಗೋ, ಅರ್ಶಿನ ಪುಡಿ ತಗೋ, ಚಹಾ ಸೋಸೋದನ್ನ ತಗೊಂಡು ಬಾ ಹೋಗಿ ನೀನು.
ಹ್ಞೂ. ಹ್ಞೂ.
ಹಾಂ, ನೀ ಏನು ನೋಡಕತ್ತಿ ಈಗ ಅವನ್ನ?
ನೋಡತ್ತಿದ್ದೆ.
ಹಾಂ, ಅರ್ಶಿನ ಚಂದ ಅದಾವ ಅಂತ ಹೇಳಕತ್ತ. ಅರ್ಶಿನ ಅದಾವ ರೀ, ಅಕ್ಕಿವು ಸಣ್ಣ ಅದಾವು. ಅವನು ಜಾಸ್ತಿ ಹಾಕೊಂಡಿಲ್ಲಲ್ರಿ, ಅವು ಹಂಗೆ ಸುಮ್ಮನೆ ಇಟ್ಟಿವ್ರಿ ಅವನ್ನ, ಬೇಡ ತೊಳೆಯೋದು ಅಂತಂದು. ಇವು ಮಾತ್ರ ಸ್ವಲ್ಪ ನಾನು ಭಾಳ ಯೂಸ್ ಮಾಡೀನಿ ರೀ ಇವನ್ನ. ಹಾಗಾಗಿ ಸ್ವಲ್ಪ ಇದಾಗ್ಯಾವ್ರಿ ಇವು, ಕಪ್ಪಾಗ್ಯಾವು, ತೊಳಿಬೇಕು ಇವನ್ನ. ಹಾಗಾಗಿ ತೊಳೆ ಇವು ಎಳೀರಿ.
ಇವಾಗ ನೋಡ್ರಿ, ಇದೊಂದು ಪಾತ್ರೆ ಐತಿ, ಆಮೇಲೆ ಕಡೆ ಇದೊಂದು ಪಾತ್ರೆ ಐತಿ. ಈಗ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ, ಚಾ ಪುಡಿ ಹಾಕಿ ಚಾ ಕುದಿಸೈತಲ್ರಿ, ಇದನ್ನು ಸೋಸ್ಕೊಂಬಿಡೋಣ. ಇದ್ರೊಳಗೆ ಒಂದು ಪಾತ್ರೆ ಒಳಗೆ ಸೋಸನ್ರಿ, ಮತ್ತೊಂದು ಪಾತ್ರೆ ಒಳಗೆ ಸ್ವಲ್ಪ ಸೋಸನ್ರಿ. ಯಾಕಂದ್ರೆ ಗೋಲ್ಡ್ ಜಾಸ್ತಿ ಇಲ್ಲಲ್ರಿ, ಹಾಗಾಗಿ ಸ್ವಲ್ಪ ಹಾಕೊಳ್ಳೋದು. ಇದ್ರೊಳಗೆ ಸ್ವಲ್ಪ ಸ್ವಲ್ಪ ಹಾಕೊಳ್ಳೋಣ್ರಿ, ಇಷ್ಟಾದರೆ ಸಾಕು. ಈಗ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ, ಈ ಗೋಲ್ಡ್ ಏನೈತಲ್ರಿ, ಇದ್ರೊಳಗೆ ಅರ್ಶಿನ ಪುಡಿ ಹಾಕೊಳ್ಳೋಣ್ರಿ, ಗೋಲ್ಡ್ ಸ್ವಚ್ಛ ಮಾಡೋದ್ರೊಳಗೆ ಮಾತ್ರ. ಆಮೇಲೆ ಕಡೆ ಡಿಟರ್ಜೆಂಟ್ ಪೌಡ್ರ್ ಹಾಕೊಳ್ಳೋಣ ಅದ್ರೊಳಗೆ.
ಸ್ವಲ್ಪ ಖಾರ ಪುಡಿ,
ಸ್ವಲ್ಪ ಖಾರ ಪುಡಿ, ಸ್ವಲ್ಪ ಸ್ವಲ್ಪ ಖಾರ ಪುಡಿ ಹಾಕೊಳ್ಳೋಣ್ರಿ. ಆಮೇಲೆ ಕಡೆ ಇದ್ರೊಳಗನ ಈ ಚಾ ಪುಡಿದ್ರೊಳಗನ ಏನು ಹಾಕೊಳ್ಳೋಣಪ್ಪ ಅಂತ ಹೇಳಿದ್ರೆ, ಡಿಟರ್ಜೆಂಟ್ ಪೌಡ್ರ್ ಹಾಕೊಂಡ್ರಿ 1 ಟೀ ಸ್ಪೂನ್ ಅಷ್ಟು. ಆಮೇಲೆ ಕಡೆ ಸ್ವಲ್ಪ ಇದು ಹಾಕೊಂಡ್ರಿ, ತಿನ್ನೋ ಸೋಡಾ ಅಂತಾರಲ್ರಿ, ಮನೆಯೊಳಗೆ ಇರತ್ತಲ್ರಿ ಸೋಡಾ ಪುಡಿ, ಅದನ್ನು ಹಾಕೊಳ್ಳೋಣ್ರಿ. ಅದನ್ನು ಹಾಕೊಳ್ಳೋಣ್ರಿ. ಹಾಕಿ ಚಲೋ ಮಿಕ್ಸ್ ಮಾಡೋಣ್ರಿ. ಇವಾಗ ಇದ್ರೊಳಗೆ ಏನು ಹಾಕೊಳ್ಳೋಣಪ್ಪ ಅಂದ್ರೆ ಸಿಲ್ವರ್ ಹಾಕೊಳ್ಳೋಣ್ರಿ. ಇವನ್ನ ಹಾಕಿಬಿಡೋಣ್ರಿ. ಇದು ಸ್ವಲ್ಪ ತಣ್ಣಗಾಗಲ್ರಿ, ಇದು ಬಿಸಿ ಐತಿ, ಇದು ಸ್ವಲ್ಪ ತಣ್ಣಗಾದ್ಮೇಲೆ ಗೋಲ್ಡ್ ಹಾಕೊಳ್ಳೋಣ್ರಿ ಇದ್ರೊಳಗೆ.
ಮಮ್ಮಿ ಆಗತ್ತವೇನೋ ನೀನು ಬೆಳ್ಳಿ?
ಇಲ್ಲ, ಸ್ವಲ್ಪ ಹೊತ್ತು ನೆನೆ ಇಡ್ಬೇಕಲ್ಲಮ್ಮ ಅವನ್ನ.
ಹೌದಾ?
ಸ್ವಲ್ಪ ಹೊತ್ತು ನೆನೆಲಿವ.
ಈ ಬೆಳಗಾಗ್ಯಾವಲ್ಲ ಮಮ್ಮಿ?
ಒಂದು ಹಾಕೋದ್ರೊಳಗನ ಬೆಳಗಾದವು.
ಬದಾಮ್ ತೋಡಿ ನೋಡಿದ್ರೆ ಗೊತ್ತಾಕೈತಿ.
ಬೆಳಗಾಗ್ತಾವಮ್ಮ ಅವು. ಸ್ವಲ್ಪ ಬ್ರಷ್ ತೊಗೊಂಡು ಉಜ್ಜಿ ಬಿಟ್ರೆ ಸಾಕು.
ಹ್ಞೂ.
ಸ್ವಲ್ಪ ರಬ್ ಮಾಡಿದ್ರೆ ಸಾಕು ನೋಡು, ಬೆಳ್ಳಗಾಗ್ತಾವೆ ಈಗ.
ಮಸ್ತ್ ಐಡಿಯಾ ಹುಡುಕಿ ಬಿಡು ಮಮ್ಮಿ.
ಇದೊಂದು ಸ್ವಲ್ಪ ತಣ್ಣಗಾಗಿಲ್ಲ, ಇನ್ನೊಂದು ಚೂರು ತಣ್ಣಗಾಗಿಲ್ಲಮ್ಮ ಇದು.
ಹ್ಞೂ.
ಇದು ಸ್ವಲ್ಪ ತಣ್ಣಗಾಗಿದ್ಮೇಲೆ ಗೋಲ್ಡ್ ಹಾಕೋಣ, ಬಿಸಿ ಇದ್ದ ಬೇಡ.
ಹಾಂ. 5-10 ನಿಮಿಷ ಬಿಡ್ಬೇಕೇನದು?
ಒಂದು 10-15 ನಿಮಿಷ, ಒಂದು 10-15 ನಿಮಿಷ ಬಿಟ್ಟಿವಿ ಅಂತ ಹೇಳಿದ್ರೆ ಅದು ಸ್ವಲ್ಪ ಇದಾರ ಆಗ್ಬೇಕಲ್ಲ, ನೆನಬೇಕಲ್ಲ, ಹೌದಿಲ್ಲ? ನಮ್ಗೆ ಉಜ್ಜಾಕರ ಗಾವ್ ಬೇಕಲ್ಲ ಅವು.
ಹ್ಞೂ, ಅದ.
ಮತ್ತು ಅದ್ರಾಗ ಸೋಡಾ ಪುಡಿ ಹಾಕಿನಿ, ಆಮೇಲೆ ಕಡೆ ಡಿಟರ್ಜೆಂಟ್ ಪೌಡ್ರ್ ಹಾಕಿನಿ. ಅದನ್ನು ಸ್ವಲ್ಪ ಈಗ ಬ್ರಷ್ ತೊಗೊಂಡು ತಿಕ್ಕಿದ್ರೆ ಸಾಕೀಗ. ನಾವು ಅಂಗಡಿ ಒಳಗೆ ಕೊಡೋದು ಬೇಡ, ನಾವು ದುಡ್ಡು ವೇಸ್ಟ್ ಮಾಡೋದನ್ನು ಬೇಡ, ಹಂಗೆ ಆಗ್ತಾವ ಈಗ.
ಚಕ ಚಕ್ ಚಕ ಚಕ್ ಹಾಕಾವ. ದುಡ್ಡು ವೇಸ್ಟನ ಅದ ಅಂಗಡ್ಯಾಗ ಕೊಟ್ರೆ.
ನಾವು ಹೆಂಗೆ ಮಾಡ್ತಿದ್ವಿ, ಅದೊಂದು ಸ್ವಲ್ಪ ದಿನ ಹಾಕೋದ್ರ ಮಧ್ಯೆ ನಮ್ಮ ಕಾಲೊಳಗೆ ಬೆಳೆಸ್ಬಿಟ್ಟಂಗೆ ಆಕೈತೆ, ಕೊಟ್ಬಿಡ್ತಿದ್ವಿ ನಾವು.
ಹ್ಞೂ.
ಅವು ಹೆಂಗೆ ಆಕತ್ತಾವ, ನನಗೆ ಸಂಶಯ ಬಂದವು, ಸೌಕುಳಿ ಬಂದಂಗೆ ಆಕತ್ತವು. ಅವನ್ನ ಅವ್ರ ಆಸಿಡ್ ಗಿಸಿಡ್ ಏನಾರು ಹಾಕಿ ತೊಳಿತಾರೆ ಏನೋ ಗೊತ್ತಿಲ್ಲ, ಹಂಗೆ ಆಕತ್ತಿದ್ವು.
ಹ್ಞೂ.
ಅದಕ್ಕೆ ನಾನೇನು ಮಾಡಿದೆ, ಐಡಿಯಾ ಮಾಡೀನಿ. ಈಗ ಮದ್ವೆ ಮತ್ತು ಮದ್ವೆ ಒಳಗೆ ಗಡ್ಬಡ ಆಗೋದು ಬೇಡ, ಇವತ್ತು ನೆನಪು ಬಂದೈತಿ, ಇವತ್ತೇ ಇದನ್ನು ರೆಡಿ ಮಾಡಿಬಿಟ್ರೆ ಆಯ್ತು ಅಂತೇಳಂದು
ಹಿಂಗೆ ಮದುವೆಗಿಂತ ಮುಂಚೆ ಇನ್ನೊಂದ್ಸಲ ತಿಕ್ಕಿಟ್ರೆ ನಡಿತೈತಿ.
ನಡಿತೈತಿ. ಅವಾಗ ಯಾಕೆ ಮತ್ತೆ ಈಗ ಮಾಡಾಕತ್ತೈತಿಲ್ಲ, ಅವನ್ನ ಹಾಕೊಳಂಗಿಲ್ಲ ಇಲ್ಲಿ ಸದ್ಯಕ್ಕೆ ನಾವು, ಹೌದಿಲ್ಲ?
ಹ್ಞೂ. ಹ್ಞೂ.
ತೊಳೆದು ಬಿಟ್ರೆ ಮಾತು ಮುಗ್ದೋಕೈತಿ. ಇವಾಗ ಇಲ್ಲಿ ನೋಡ್ರಿ, ಇದು ತಣ್ಣಗೈತಿ. ಈಗ ಏನು ಮಾಡೋಣಪ್ಪ ಅಂದ್ರೆ ಗೋಲ್ಡ್ ಹಾಕೊಂಬಿಡೋಣ ರೀ ಇದ್ರೊಳಗೆ. ಇದ್ರೊಳಗೆ ಅರ್ಶಿನ ಪುಡಿ ಮತ್ತು ಡಿಟರ್ಜೆಂಟ್ ಪೌಡ್ರ್ ಹಾಕಿನಿ ಸ್ವಲ್ಪ ರೀ.
10-20 ನಿಮಿಷ ಆತ ಮಮ್ಮಿ.
ಆಯ್ತು ನೋಡಿಲ್ಲಿ, ಬರೀ ಇದ್ರೊಳಗೆ ನೀನು ಹೆಂಗೆ ಆಗಿಲ್ಲ ಹೊಳ್ಯಾಕತ್ತಾವ. ಹೌದಿಲ್ಲ? ಇವು ನೋಡಿಲ್ಲ ಕರ್ರಗಾಗ್ಯಾವ ಕರ್ರಗಾಗ್ಯಾವ ಅಂತ ಹಾಕೋರ ಅಂತಂದ್ರೆ ಯಾಕೆ ಕರ್ರಗಾಗ್ಬಿಟ್ಟಮ್ಮ ಅಂದಿದ್ದು ನೀನು.
ಬೆಳಗದು ತಗೋ.
ಇನ್ನೂ ತಿಕ್ಕೇ ಇಲ್ಲ ನಾನು, ಹೌದಿಲ್ಲ? ಇವಾಗ ತಿಕ್ಕನ್ ಸ್ವಲ್ಪ.
ಇದ್ರೊಳಗೆ ಹಾಕಿದ್ದೇನೆ ಬಂಗಾರ?
ಹಾಕೀನಿ.
ಯಾವಾಗ ಹಾಕಿದಿ?
ಆಗಲ್ಲೇ ಹಾಕಿದೆ.
ನನಗೆ ಹೇಳಿಲ್ಲ.
ನೀನು ಕುತ್ಕೊಂಡಿದ್ವಾ ಬಾಯ್ ತಕೊಂಡು ನೋಡಿಲ್ಲಿ. ಅದೇ ಇದು ಈ ಸೈಡ್ ತೊಳೆದೆ ನೋಡಿದ್ನೀಗ.
ನಾನು ತಿಕ್ಕಿ.
ಅದೇ ಈ ಕಡೆ ಸೈಡ್ ಅಷ್ಟ ತಿಕ್ಕಿ ತೊಳೆದಿ ನೋಡಿ ನಾನು. ಹೆಂಗಾಗಿ ಹೆಂಗೆ ಹೊಳ್ಯಾಕೈತಿ ಅದು ಎಲ್ಲ. ಇದು ಅದ್ರೊಳಗೆ ಇದ್ದದ್ದು ಇದೆಲ್ಲ ಬಿಟ್ಟು ಹೋಕೈತಮ್ಮ. ಸ್ವಲ್ಪ ಇಷ್ಟು ಸ್ವಲ್ಪ ಇಷ್ಟು ತೊಳೆದ್ರೆ ಸಾಕು.
ಜಿಗಟಿಲ್ಲ.
ಒಂದು ಟಪ್ಪೊಳಗೆ ಬೇರೆ ನೀರು ತಂಬಮ್ಮ. ನೋಡಿಲ್ಲ, ಅದ್ರೊಳಗೆ ಹಾಕೋದ್ರೊಳಗೆ ಅಂದ್ರೆ ಎಲ್ಲ ಹೋಗಿರ್ತೈತೆ ಅದು. ನಾನು ಚೈನ್ ಹಾಕಂಗೆ ಇಲ್ರಿಪ್ಪ ಜಾಸ್ತಿ, ನಾನು ಬಿಟ್ಬಿಟ್ಟಿರಿ ಈಗ ಚೈನ್ ಹಾಕೋದು. ನನಗೆ ವಜ್ಜದಂಗೆ ಹಾಕತ್ ಬಿಡ್ರಿ, ಯಾಕೆ ಕಾಲಾಗ ಶಕ್ತಿ ಇಲ್ದಂಗೆ ಹಂಗೆ ಹಾಕತ್ತವ ಏನೋ ಗೊತ್ತಿಲ್ಲ ರೀ. ಇಲ್ಲತ್ತಂದ್ರೆ ಚೈನ್ ಹಾಕೋದು ಭಾಳ ರೀ ನಾನು. ಚೈನು, ಆಮೆ ಕಡೆ ಕಡಗ ರೀ, ಮತ್ತು ಗುಂಡು. ಫಸ್ಟಿಗೆ ನಮ್ಮ ಮನೆಯೊಳಗೆ ಗುಂಡು ತೊಗೊಂಬಂದಕ್ಕೆ ನಾನು. ಆಮ್ಯಾಕ ನಾನು ನೋಡಿ ನಮ್ಮ ಅಕ್ಕಾರು ನಮ್ಮ ನೆಗೆಣ್ಣರು ಎಲ್ಲರೂ ತೊಗೊಂಡ್ರಿ.
ಬೆಳ್ಳಗಾಗತೈತೆ ನೋಡಿ ಮಮ್ಮಿ.
ಬೆಳ್ಳಕಮ್ಮ. ಒಂದಿದ್ರೊಳಗೆ ನೀರು ತಂಬೋ ನೀನು ಟಪ್ಪೊಳಗೆ ತೊಳೆಂದೆ ಅಂತಾರ ಹಾಕ್ತೀನಿ.
ಬದಾಮ್ ತೊಳಿತಿ ಕತಿ ಮಮ್ಮಿ. ನೀರು ತೊಗೊಂಬಂದೆ.
ತೊಗೊಂಬಂದೆ. ಎಷ್ಟು ಬೆಳ್ಳಗೆ ಹಾಕತ್ತ ನೋಡ್ರಿಪ್ಪ. ನೀವು ಮನೆಯೊಳಗೆ ಟ್ರೈ ಮಾಡ್ಬೋದ್ರಿ ಅದು, ಮಸ್ತ್ ನೋಡ್ರಿ ಇದು.
ಏನು ಸೈಡ್ ಎಫೆಕ್ಟ್ ಆಗಲ್ಲ, ಸೂಪರ್.
ಏನಿಲ್ಲ ರೀ,
ಇನ್ನ ಚಕ ಚಕ
ಚಕ ಚಕ ಚಕ ಚಕ ಅಂತ ನೋಡ್ರಿ. ಅದೇ ನೋಡಿಲ್ಲ ರೀಪ ಹೆಂಗದು ಚಕ ಚಕನ ಆದ್ವಿಲ್ಲ. ಇದನ್ನು ತಿಕ್ಕಿನಿ. ಇಷ್ಟ ಸ್ವಲ್ಪ ಈ ಥರ ಮಾಡಿಬಿಟ್ರೆ ಸಾಕು ನೋಡ್ರಿ. ಎಲ್ಲ ಎಲ್ಲಿ ಕಲಿ ಇರ್ತೈತಿ ಎಲ್ಲ ಕೂಡ ಹೋಗಕತ್ತೈತ್ರಿ. ಸ್ವಲ್ಪ ಈ ಥರ ರಬ್ ಮಾಡಿಬಿಟ್ರೆ ಸಾಕು ನೋಡ್ರಿ.
ಇದ್ರಾಗ ಹಾಕತ್ತೇನು ರಾಡಿ ಬಿಡತ್ತೈತಿ ನೋಡಿದ. ಬೆಳಗದವಲ್ಲ ಮಮ್ಮಿ.
ಹೊಸ ಹೊಸ ಚೈನ್ ಆದಂಗೆ ಆಗಲ್ಲ. ಹಳೆ ಹೂವಿನ ಹೊಸ ಚೈನ.
ನಿಮ್ಮ ಹಳೆವಿದ್ವಾ, ನಾನು ಹೊಸವಾದವದ. ಏನಾಯ್ತು ಮಮ್ಮಿ?
ನಮ್ಮ ಹಳೆ ಚೈನ್ ನೋಡಿಲಿ, ಹೊಸ ಚೈನ್ ಹಾಕತ್ತ ನೋಡು.
ಹೊಸ ಚೈನ್ ಆಗತ್ತ?
ಅದೇ ಇನ್ನು ಈ ಕಡೆ ತಿಕ್ಬೇಕು. ಅದೇ ಈ ಕಡೆ ತಿಕ್ಕಿನಿ ಸ್ವಲ್ಪ ಇಷ್ಟೆ ಇಷ್ಟು ಸೈಡ್ ಬಿಟ್ರೆ ಸಾಕು ನೋಡಿ.
ಹೋಮ್ ಮೇಡ್ ಟಿಪ್ಸ್ ಇದು.
Home made tips.
ಏನಾತ್ ಮಮ್ಮಿ, ಅದು ಸಿಕ್ಕಾಕೊಂಡೈತಿ?
ಒಂದು ಇದ್ರ ಕೊಂಡಿ ಒಳಗೆ ಸಿಕ್ಕೊಂಡೈತೆ ಅದು.
ಹುಷಾರ್ ನೋಡ್ತೀಗಿ ಅದ.
ಈಗ ಇದನ್ನು ತಿಕ್ಬೇಕು ಅಂತ ತಿಕ್ಕಿದ್ದದು.
ಇದು ತಿಕ್ಕಿದ್ದೇನಿದೆ?
ಹ್ಞೂ, ಅದೇ.
ಇದು ಇದು ಚೇಂಜ್ ಆಗೈತೆ ಕಲರ್ ಎಲ್ಲ ಅದು.
ಈಗ ಇದನ್ನು ತಿಕ್ಬೇಕು. ಇದನ್ನು ತಿಕ್ಕಿನಿ.
ಮಸ್ತಾಗಿತ್ತು ಗೋ.
ಹೌದಿಲ್ಲ?
ಹೊಸಾದ.
ಮತ್ತು ಈಗ ಇದನ್ನು ತಿಕ್ತೀನಿ.
ಈಗ ಚಲೋ ಹುಡುಕಿ ಐಡಿಯಾ ರೊಕ್ಕ ಉಳ್ಸೋದು.
ಈಗ ಅಷ್ಟು ಕೊಟ್ಟಿದ್ರೆ ಎಷ್ಟಾಕಿತ್ತು? ತೊಳೆ ಕೊಟ್ಟಿದ್ವಿ ಅಂತ ಹೇಳಿದ್ರೆ, ಹೌದಿಲ್ಲ?
ಅವರು ದುಡಿಯಾರ ಮಮ್ಮಿ ಮತ್ತೆ.
ಹಾಂ, ಇರಲಿ ಮಾ, ಇರ್ಲಿ. ನಾನು ಅದಕ್ಕೆ ಹೇಳಿಲ್ಲ. ನಾನು ಮನೆಯೊಳಗೆ ಟಿಪ್ಸ್ ಹುಡುಕಿನ ಒಂದು.
ಅರ್ಶಿನ ಚೈನ್ ಏನು ಮಮ್ಮಿ ಅದು? ಎಷ್ಟು ಅಡಿ ಮಾಡ್ಕೊಂಡ್ಬಿಟ್ಟಿಲ್ಲವ ಆಕಿ.
ಅಷ್ಟೇ. ರಾಡಿಗೆ ನೋಡಿ, ಎಷ್ಟು ಭಾಳ ರಾಡಿಗೆ ಅಮ್ಮ ಇವು. ಅದೇ ನೋಡಿ,
ಆಕಿ ಬರೋದ್ರೊಳಗ ಹೊಸ ಚೈನ್ ತಗೊಂಬಂದೇವ ಆಕಿ ಏನಂತ ನೋಡೋಣ.
ಎಷ್ಟು ರಾಡಿಗೆ ನೋಡಮ್ಮ ಇವು, ಭಾಳ ರಾಡಿ ಆಗ್ಬಿಟ್ಟು. ಆ ರಾಡಾಗಿದ್ದಕ್ಕನ ಆಕಿ ತೆಗೆದಿಟ್ಟಿದ್ಲ ಅದನ್ನ, ಹೊಲಸಾಗಿದ್ದಕ್ಕನ.
ಆಕಿನೂ ಮಧ್ಯಾಹ್ನ ಹಾಕೊಂಡಾಳ ತಗೋ.
ಹಾಕೊಂತ ಅದೇ ಇನ್ನೂ ಐತೆ ನೋಡಿ, ಇಲ್ಲ ಇಲ್ಲಿ ಸ್ವಲ್ಪ ಸ್ವಲ್ಪ ಐತೆ. ಇದೊಂದು ಸ್ವಲ್ಪ ತಿಕ್ಬಿಟ್ರೆ ಹೋಗ್ಬಿಡ್ತಾವೆ. ಇವಾಗ ಗೋಲ್ಡ್ ತಿಕ್ಕೊಬಣ್ರಿ. ಸ್ವಲ್ಪ ಎಳೆ ಅದ್ರೊಳಗೆ ಹಾಕಿ ನಾನು ಎಳೆ ಕಡಿ ತೊಗೊತೀನಿ ರೀ, ಅವ್ನು ತೊಗೊತೀನಿ ಅಂದ್ರೆ ಮತ್ತೆ ಎಳೆ ತಿಕ್ಕಕ್ಕೆ ಆಗಂಗಿಲ್ಲ ರೀ ಅವು. ಇವನ್ನಷ್ಟ ಸ್ವಲ್ಪ ಹಗರ್ಕ ಇದು ಮಾಡೋಣ. ಅದ್ರೊಳಗೆ ಹಾಕೋದ್ರೊಳಗನ ಅಲ್ಲಿ ಪಳ ಪಳ ಹೊಳ್ಯಾಕತ್ತಾವ್ರಿ ನೋಡಿರಿ.
ಇದಕ್ಕೆ ಅರ್ಶಿನ ಹಾಕಿದ್ದಿಲ್ಲ ಮಮ್ಮಿ?
ಅರಿಶಿನ, ಆಮೇಲೆ ಕಡೆ ಡಿಟರ್ಜೆಂಟ್ ಪೌಡ್ರ್ ಹಾಕಿದ್ನಿ ಅದಕ್ಕೆ. ಹಂಗೆ ಆ ಬಾಟ್ಲಿ ಒಳಗೆ ನೀರು ಅದಾವ, ಅದಕ್ಕೆ ಇದ್ರಾಗ ಹಾಕಿ ಮಾವನ್. ಅಲ್ಲಿ ಬಾಟ್ಲಿ ಒಳಗೆ ನೀರು ಇದ್ವು ಅಂದ್ರೆ ಸರಿಪಾ.
ಹ್ಞೂ.
ಹೆಂಗೆ ಕಾಣಕತ್ತ ಇವು ನೋಡಿ, ಗೋಲ್ಡ್ ಅಂತ ಹೊಳ್ಯಾಕತ್ತಾವ.
ಹೊಳ್ಯಾತೈತೆ ಹೌದು.
ಹೌದಿಲ್ಲ? ಹೆಂಗೆ ಚಮಕ್ ಹೊಡ್ಯಾಕತ್ತಾವ ನೋಡು. ಎಷ್ಟು ಚೆನ್ನಾಗದ ನೋಡು ಇವು.
ಇದು ಚೈನ್ ನೋಡಿಲ್ಲ, ಪಳ ಪಳ ಆಗತ್ತಾವ.
ಯೂಸ್ ಆಗ್ಬೋದಲ್ಲ ನಮ್ಮ ಫ್ರೆಂಡ್ಸ್ಗೆಲ್ಲ?
ಯೂಸ್ ಆಕೈತಿ.
ಮಸ್ತ್ ಅದವ ನೋಡ್ಲೇನು ಹಾಕ್ಕೊಂಡ ನಾನು.
ನೋಡಿ ಬಿಡ್ತೀಯಾ?
ನೋಡ, ಚೆನ್ನಾಗಲ್ಲ?
ಚಂದ ಕಾಣ್ತಾವ.
ಎಷ್ಟು ಚಂದ ಅದ ನೋಡಿ ಇವು. ಇವತ್ತು ನೋಡ್ರಿಪ್ಪ, ನಾನು ಹೇಳ್ಕೊಟ್ಟಂಥ ಹೋಮ್ ಮೇಡ್ ಟಿಪ್ಸ್ ಅಂದರೆ ಗೋಲ್ಡ್ ಆಗಿರ್ಬೋದು, ಆಮೇಲೆ ಕಡೆ ಸಿಲ್ವರ್ ಆಗಿರ್ಬೋದು, ತೊಳೆಯೋದು ಹೆಂಗೆ ಅಂತ ಮನೆ ಒಳಗೆ ನಾವು ಯಾವ ರೀತಿ ತೊಳಿಬೋದು, ಯಾವ ರೀತಿ ಚಮಕ್ ಕೊಡಬಹುದು ನಾವು ಒಂದು ಅದಕ್ಕೆ ಹೊಸ ರೀತಿಲಿ ಅಂತ ಅನ್ನೋದನ್ನು ನಾನು ಹೇಳ್ಕೊಟ್ಟೆ ಫ್ರೆಂಡ್ಸ. ದಯವಿಟ್ಟು ಎಲ್ಲರಿಗೂ ನಿಮ್ಗೆ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ಏನಾದರೂ ಇನ್ನೂ ಚೇಂಜಸ್ ಮಾಡಬೇಕಾಗಿತ್ತು ಅಂತ ಹೇಳಿದ್ರು ಹೇಳಿ, ನಾನು ನೆಕ್ಸ್ಟ್ ಟೈಮ್ ಮತ್ತು ಹಂಗೇನು ಮಾಡೋಕೆ ನಾನು ಟ್ರೈ ಮಾಡ್ತೀನಿ ರೀ. ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿ. ಮತ್ತು ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.